ನೋಡಿ ನಿನ್ನೆನೆ ನಾನು ಪ್ರತಿಕ್ರಿಯೆ ಮಾಡಿದ್ದೇನೆ ಸ್ವರ್ಗೆ ಅವರ ಕುಟುಂಬ ನಮ್ಮ ಕುಟುಂಬ ಒಂದೇ ಕುಟುಂಬ ಇದ್ದಾಗೆ ನನಗೆ ಅವರು ರಾಜಕೀಯವನ್ನು ಹೊರತುಪಡಿಸಿಲ್ಲ ನನಗೆ ಅವರು ಹಿರಿಯಣ್ಣ ಹಾಗಾಗಿ ನಾನು ಆಗಾಗ್ಗೆ ಅವರನ್ನು ಭೇಟಿ ಮಾಡ್ತಾ ಇರ್ತೀನಿ ಅನೇಕ ಕುಟುಂಬದ ವಿಚಾರಗಳನ್ನು ಮಾತಾಡ್ತಿರ್ತೀನಿ ಭೇಟಿ ಮಾಡಿದಾಗ ಎಲ್ಲವೂ ಎಲ್ಲ ರಾಜಕೀಯ ಮಾತಾಡಕ್ಕೆ ಹೋಗುತ್ತೆ ನಿನ್ನೆ ಕೂಡ ಅದೇ ರೀತಿಯಲ್ಲಿ ನಾನು ಯಾವುದೇ ರಾಜಕೀಯದ ಚರ್ಚೆಯನ್ನು ಮಾಡಿಲ್ಲ ನಿನ್ನೆನೆ ನಾನು ಹೇಳಿದ್ದೇನೆ ರಾಜಕೀಯ ಚರ್ಚೆ ಯಾವುದನ್ನು ಕೂಡ ಮಾಡಲಿಲ್ಲ ಕುಟುಂಬದ ಅನೇಕ ವಿಚಾರಗಳನ್ನು ನಾವು ಮಾತಾಡ್ತೀವಿ ಅದಕ್ಕೆ ಇನ್ನ ಹೆಚ್ಚು ತಾವು ದಯಮಾಡಿ ಹೆಚ್ಚು ಅದಕ್ಕೆ ವಿಶ್ಲೇಷಣೆಗಳನ್ನು ಮಾಡುವ ಅಗತ್ಯ ಇದೆ ಯಾವುದನ್ನು ಮಾತಾಡಲಿ ಒಂದೇ ಒಂದು ಶಬ್ದ ರಾಜಕೀಯ ಮಾತಾಡಲಿ ಇದೆ ಬೇರೆ ಬೇರೆಯವರು ಏನಾದ್ರು ಮಾತಾಡ್ಕೋಬಹುದು ಆದರೆ ನಿನ್ನೆ ದಿವಸ ರಾಜಕೀಯ ಚರ್ಚೆ ಯಾವುದನ್ನು ಮಾನ್ಯ ಖರ್ಗೆ ಅವ್ರ ಜೊತೆ ಮಾತಾಡಿಲ್ಲ ತಾವು ದೆಹಲಿಗೆ ಹೋಗೋ ಆದರೆ ಅದನ್ನು ಹೋಗಿಲ್ಲ ಹೋಗ್ತೀನಿ ಅದಕ್ಕೇನು ದೆಹಲಿಗೆ ಹೋಗೋಕ್ಕೇನು ಏನು ತೊಂದರೆ ಇದೆ ಹೋಗೋಕೆ ನನಗೆ ನಮ್ಮ ನಾಯಕರುಗಳು ಭೇಟಿ ಮಾಡಬೇಕು ಭೇಟಿ ಮಾಡಿ ಬರ್ತೀನಿ ಅದೇನು ಅದಕ್ಕೆ ಏನೇನೋ ಕಲ್ಪನೆ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಇಲ್ಲರಿ ನಾನು ಹೇಳ್ತಾ ಇದ್ದೀನಲ್ಲ ಉಚ್ಚುಮರ ಏನಿದೆ ಅದ್ರಲ್ಲಿ ನಾನು ರಾಜಕೀಯ ಚರ್ಚೆ ಮಾಡಿದ್ದೀನಿ ಅಂದ್ರೆ ಮಾಡಿದ್ದೀನಿ ಅಂತೀನಪ್ಪ ಏನ್ ಮಾಡಿದ್ದೀನಿ ಅಂತ ನಿಮ್ಗೆ ಹೇಳ್ತೀನ ಮಾಡಿಲ್ಲ ಮಾಡಿಲ್ಲ ಮಾಡಿದ್ದೀನಿ ಅಂದ್ರೆ ಮಾಡಿದ್ದೀನಿ ಅಂತೀನಿ ಒಂದ್ ವೇಳೆ ನಾನು ಮಾಡಿದ್ದೇನೆ ಅಂತ ಇಟ್ಕೊಳ್ಳಿ ಆಯ್ತಾ ನಾನ್ ನಿಮ್ಮ ಹತ್ರ ಯಾಕೆ ಹೇಳಕ್ ಹೋಗ್ತೀನಿ ಅದರಿಂದ ನಾನ್ ಚರ್ಚೆ ಮಾಡಿಲ್ಲ ಮಾಡುವಾಗ ಹೇಳ್ತೀನಿ ರಾಜಕೀಯ ಚರ್ಚೆ ಮಾಡಿದ್ವಪ್ಪ ಅಂತೀನಿ ಏನ್ ಮಾಡಿದ್ದೀನಿ ಅಂತನೂ ನಿಮ್ಗೆ ಹೇಳೋದಿಲ್ಲ